ನಾವು ಕೂಡ ಆ ಧರಣಿಯಲ್ಲಿ ಭಾಗವಹಿಸಿ ಈ ಧರಣಿಯನ್ನ ಆ, ಇನ್ನಷ್ಟು ಬಲಿಷ್ಠಗೊಳಿಸುವಂತ ಕೆಲಸ ಮಾಡಬೇಕಾಗ್ತದ. ಅದಕ್ಕಾಗಿ ಈ ಧರಣಿಯನ್ನು ಮುಟ್ಟದ್ರೊಳಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡಿ ಅವ್ರು ಏನೇ ಬೇಡಿಕೆಗಳನ್ನ ಅದಾವ, ಆ ಬೇಡಿಕೆಗಳನ್ನ ಆ, ಈಡೇರಿಸ್ಬೇಕಂತ ಹೇಳಿ ನಾನು ಮಾಧ್ಯಮ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಏನು ವಿಕಲಚೇತನರು ಎಲ್ಲರೂ ಕರೆಸಿ ಈ ಸಂಘ ಈ ಹೋರಾಟಕ್ಕೆ ನಮಗೂ ಕೂಡ ಬೆಂಬಲ ಕೊಡು ಅಂತ ಹೇಳ್ಕೊಂತಂದಾಗ ನಾವು ಕೂಡ ಸದಾ ನೀವು ಬೆನ್ನೆಲುಬಾಗಿರ್ತೀವಿ. ನಮ್ಮ ಮನೇಲಿ ಕೂಡ ವಿಕಲಚೇತನರ ಒಂದು ವಿಕಲಚೇತನರ ನೋವು ಏನದು ಅಂತ ಹೇಳ್ಕೊಂತ ಹೇಳ್ಕೊಂಡು ಬಹಳ ಹತ್ತಿರದಿಂದ ಕಂಡಂತರು. ಅದಕ್ಕಾಗಿ ನಮಗೂ ಸಾಕಷ್ಟು ನೋವಿದೆ. ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹಾಕ್ತಾ, ಆದ್ರೆ ಸರ್ಕಾರ ಆದಷ್ಟು ಬೇಗ ಅವ್ರಿಗೆ ಏನೈತಿಲ್ಲ ಅವರ ಆ ಏನ ಅವರ ಬೇಡಿಕೆಗಳನ್ನ ಅದು ಈಡೇರಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದೀನಿ ಮಾಧ್ಯಮ ಮೂಲಕ. ಆ, ಈ ಬಸವನ ಬಾಗೇವಾಡಿಯಿಂದ ಇವತ್ತೇನೈತಿಲ್ಲ ಅಣ್ಣ ಗುರು ಆ, ವಿಶ್ವಗುರು ಅಣ್ಣ ಬಸವಣ್ಣವರ ನಾಡ್ಲಿಂತ್ರ ಇವತ್ತ ಈ ಚಾಲನೆ.
ಬೀದರ್ ಜಿಲ್ಲೆಯಿಂದ ಮತ್ತು ಕೂಡಲ ಸಂಗಮದಿಂದ ಹೊರಟಂತ ಒಂದು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ಎಲ್ಲ ವಿಶೇಷ ಚೇತನರ ಬೇಡಿಕೆಗಳನ್ನ ಹೋರಾಟದ ಮೂಲಕ ಅವರಿಗೆ ಮನವಿಯನ್ನು ಕೊಡುವ ಮುಖಾಂತರ ನಮ್ಮ ಅಖಂಡ ತಾಲೂಕಾ ಬಸವನ ಬಾಗೇವಾಡಿ ಘಟಕದಿಂದ ಎಲ್ಲ ನಮ್ಮ ವಿಶೇಷ ಚೇತನ ಬಂಧುಗಳು ಮತ್ತು ಆ ಒಂದು ಒಕ್ಕೂಟದ ನಿರ್ದೇಶಕರಾದಂಥ ಮಲ್ಲಿಕಾರ್ಜುನ ಬಿರಾದಾರ್ ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ವಿಶೇಷ ಚೇತನ ಬಂಧುಗಳು ಬೈಕ್ ರ್ಯಾಲಿ ಮುಖಾಂತರ ಅತ್ಯಂತ ವಿಜೃಂಭಣೆಯಿಂದ ಬಸವನ ಬಾಗೇವಾಡಿಯ ಬಸವ ಸ್ಥಳದಿಂದ ಪೂಜೆ ಮಾಡಿ ಈ ಒಂದು ಕೂಡಲ ಸಂಗಮದವರೆಗೆ ಬೈಕ್ ಮುಖಾಂತರ ಹೋಗಿ ಅಲ್ಲಿ ಕೂಡಲ ಸಂಗಮದಿಂದ ಮತ್ತೆ ಅಲ್ಲಿ ಎಲ್ಲ ಒಂದು ವಿಶೇಷ ಚೇತನರು ಕೂಡಿಕೊಂಡು ಬೆಂಗಳೂರು ರೈಲಿಯನ್ನ ಹಮ್ಮಿಕೊಂಡಿದ್ದು, ಈ ಒಂದು ರೈಲಿ ನಮ್ಮ ಒಂದು ರಾಜ್ಯದ ವಿಕಲಚೇತನರಿಗೆ ಒಳಿತನ್ನು ಮಾಡಲಿ, ಅವರ ಒಂದು ಏನೋ ಒಂದು ಬೇಡಿಕೆಗಳು ಸಂಪೂರ್ಣವಾಗಿ ಈಡೇರಲಿ, ಅವೆಲ್ಲ ಅವರ ಒಂದು ಸುಗಮ ಯಾತ್ರೆ ಸಂತೋಷಕರವಾಗಿ ತೃಪ್ತಿಕರವಾಗಲಿ, ಅತ್ಯಂತ ಆರಾಮದಿಂದ ಅವರು ಒಂದು ಫ್ರೀಡಂ ಪಾರ್ಕ್ಗೆ ತಲುಪಿ ತಮ್ಮ ಹೋರಾಟದ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡುವಲ್ಲಿ ಸಹಕಾರ ನೀಡಕ್ಕೆ ನಮ್ಮ ಒಂದು ನಿಡಗುಂದಿ ತಾಲೂಕಾ ಎಲ್ಲ ವಿದ್ಯಾರ್ಥಿ ವಿಕಲಚೇತನರ ಅಧ್ಯಕ್ಷರ ವತಿಯಿಂದ ನಾವು ಒಂದು ಅವರನ್ನ ಸ್ವಾಗತ ಮಾಡಿ ಅದರಂತೆ ಅವರ ಬೀಳ್ಕೊಡು ಸಮಾರಂಭವನ್ನು.